ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಶರಣರ ವಚನಗಳು ಸಾರ್ವಕಾಲಿಕ ಸತ್ಯ. ಆದರ್ಶ ನೀತಿವಂತ ಸಮಾಜ ನಿರ್ಮಾಣ ಮಾಡಲು ವಚನ ಸಾಹಿತ್ಯದಿಂದ ಮಾತ್ರ ಸಾಧ್ಯ. ಆದ್ದರಿಂದ ನಮ್ಮ ನಡೆ ನುಡಿ ಸಿದ್ಧಾಂತಗಳ ಮೂಲಕ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಲು ಶರಣರ ತತ್ವದಡಿಯಲ್ಲಿ ಇಂದಿನ ಮಕ್ಕಳಿಗೆ ಉತ್ತಮ ಸಂಸ್ಕಾರ ನೀಡುವ ಮೂಲಕ ಅವರ ಭವಿಷ್ಯ ಉಜ್ವಲಗೊಳಿಸಲು ಶರಣರ ವಚನಗಳು ಆಲಿಸುವಂತೆ ಪ್ರೇರಣೆ ನೀಡಬೇಕು ಎಂದು ವಿಶ್ರಾಂತ ಶಿಕ್ಷಕ ಕವಿ ಶಿವಕುಮಾರ ಶಿವಸಿಂಪಿ ಹೇಳಿದರು. ಪಟ್ಟಣದ ವಿದ್ಯಾನಗರದ ಕನಸು ಪ್ಲೇ ಹೋಮ್ ಆವರಣದಲ್ಲಿ ತಾಲೂಕಾ ವಚನೋತ್ಸವ ಸಮಿತಿ ಎರಡು ಎರಡುನೂರ ಐವತ್ತನೇ ವಚನೋತ್ಸವ ಹಾಗೂ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಎಂಟುನೂರ ಇಪ್ಪತ್ತೊಂಬತ್ತನೇ ಲಿಂಗೈಕ್ಯ ಸ್ಮರಣೋತ್ಸವ ಬಸವ ಪಂಚಮಿ ನಿಮಿತ್ತ ಶರಣ ಆರತಿ ಮಲ್ಲಿಕಾರ್ಜುನ್ ಪರ್ಸ್ ಪಡಶೆಟ್ಟಿ ಹಾಗೂ ಮಲ್ಲಿಕಾರ್ಜುನ್ ಮಹಾದೇವಪ್ಪ ಪಡಶೆಟ್ಟಿ ವಕೀಲರು ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ನಿಮಿತ್ತ ಅವರು ಭಾಗವಹಿಸಿ ಮಾತನಾಡಿ, ಹನ್ನೆರಡನೇ ಶತಮಾನದ ಸಮಕಾಲೀನ ಶರಣರ ತತ್ವದಡಿಯಲ್ಲಿ ಸುಂದರ ಬದುಕು ಕಟ್ಟಿಕೊಂಡು ಬಾಳಬೇಕು. ಶರಣರ ತತ್ವ ಸಿದ್ಧಾಂತಗಳು ಜಗತ್ತಿಗೆ ಸಾರಿದ ಅನುಭವ ಮಂಟಪದ ಪ್ರಥಮ ಶೂನ್ಯ ಪೀಠಾಧಿ ಪೀಠಾಧ್ಯಕ್ಷರು ಅಲ್ಲಮ ಪ್ರಭುದೇವರು ಎಂದರು. ಹಿರಿಯ ಜಾನಪದ ಸಾಹಿತಿ ಡಾಕ್ಟರ್ ಎಂ ಎಂ ಪಡಶೆಟ್ಟಿ, ವಿಶ್ರಾಂತ ಉಪನ್ಯಾಸಕ ಬಸವರಾಜ್ ಹನುಮಶೆಟ್ಟಿ, ಶಿವಪ್ಪ ಗೌಸಾನೆ, ಚನ್ನಪ್ಪ ಕತ್ತಿ, ಅಶೋಕ್ ಅಲ್ಲಾಪುರ್, ಸಿದ್ದಬಸವ ಕುಂಬಾರ್, ಶ್ರೀಶೈಲ್ ಯಳಮೇಲಿ, ಕಾನಿಪ ಅಧ್ಯಕ್ಷ ಅನ್ ಆನಂದ್ ಶಾಬಾದಿ, ಸಾಹಿತಿ ನಾಗೇಶ್ ತಳವಾರ್, ಬಸವರಾಜ್ ಅಗಸರ್, ಅಶೋಕ್ ಬಿರಾದಾರ್, ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ರಾಜಶೇಖರ್ ಶೆಟ್ಟಿ, ಮಲ್ಲಿಕಾರ್ಜುನ್ ಪಡಶೆಟ್ಟಿ, ಲತಾ ಪಡಶೆಟ್ಟಿ, ಆರತಿ ಪಡಶೆಟ್ಟಿ, ಸಂಗಪ್ಪ ಕತ್ತಿ, ಶರಣಗೌಡ ಪಾಟೀಲ್ ಸೇರಿದಂತೆ ಅಲ್ಲಮ ಪ್ರಭುದೇವರು ವಚನ ಪಠಣ ಮಾಡಿ ವಚನಗಳು ನಮ್ಮ ನಮಗೆ ದಾರಿದೀಪವಾಗುತ್ತವೆ.
ಸತ್ಯವಿಲ್ಲದವರೊಡನೆ ಸಹಸ್ರ ಕೋಟಿ ನುಡಿಯಲಾಗುವುದು, ಲಕ್ಷ ಕೋಟಿ ನುಡಿಯಲಾಗದು ಅನ್ನುವಂಥ ಇವ್ರ ವಚನ ಅದಾವ. ಇವ್ರು ಅವಾಗಲೂ ಎಂತ ಕಿರಿಕಿರಿ ಇತ್ತು ಅನ್ನಂಗೆ ಆಯ್ತು. ನಮ್ಮ ನನ್ನ ತಿಳಿದ ಮಟ್ಟಿಗೆ ಈಗ ನಾವೇ ಈಗ ಅಂತೀವಲ್ಲ, ಈಗ ಏನ್ರಿ ಸತ್ಯ ಸತ್ಯವಂತರ ಕಾರ್ಯ ಇಲ್ಲ, ಒಳ್ಳೆಯವ್ರ ಕಾರ್ಯ ಇಲ್ರಿ ಅಂತ ಸುಮ್ಮನೆ ಆಡು ಭಾಷೆ ಒಳಗೆ ನಾವು ದಿನಾಲು ನಮ್ಮ ಮನೆಯೊಳಗೆ ಮಾತಾಡ್ತೀವಿ. ಯಾರು ಏನಂತಾರೆ, ಯಾಕ್ರಿ ಮತ್ತೆ ನಿಮ್ಗೆ ಏನಾಯ್ತಲ್ಲ ಮನೆಗೆ ಅಂತಂದ್ರೆ, ಇಲ್ರಿ ನಿಮ್ಮದು ನಾವು ಇಂಥವೇನ್ರ ಮಾಡ್ಲತ್ತವ್ರಿ ಈಗ ನಮ್ಮಂಥವ್ರ ಕಾಲಿಲ್ರಿ ಅಂತ ಅನ್ನುವಂಥದ್ದು. ಅವಾಗ ಹನ್ನೆರಡನೇ ಶತಮಾನದೊಳಗೂ ಅಲ್ಲಮ ಪ್ರಭುಗಳು ಇದನ್ನ ನೋಡ್ಕೊಂಡು, ಸತ್ಯವಿಲ್ಲದವರೊಡನೆ ಸಹಸ್ರ ಕೋಟಿ ನುಡಿಯಲಾಗದು, ಲಕ್ಷ ಕೋಟಿ ನುಡಿಯಲಾಗದು ಅನ್ನುವಂಥ ಇವ್ರ ವಚನ ಅದಾವ.
ಶರಣರ ಅನುಭವದ ಆಲೋಚನೆಗಳು ನಮ್ಮ ಮೂಲಕ ನಮ್ಮ ನಡೆನುಡಿ ಶುದ್ಧವಾಗಿರಬೇಕು ಎಂದರು. ಜೀವನದುದ್ದಕ್ಕೂ ಶ ಸಾಕಾಗುವಷ್ಟು ಬೆಳಕನ್ನು ಚೆಲ್ಲುವ ಜಾನಪದ ಭಂಡಾರವಾಗಿದೆ.
ಇವ್ರು ಅವಾಗಲೂ ಎಂತ ಕಿರಿಕಿರಿ ಇತ್ತು ಅನ್ನಂಗೆ ಆಯ್ತು.
ಆದ್ದರಿಂದ ವಚನಗಳು ಸಾರಾಂಶ ಜೀವನದಲ್ಲಿ ಅಳವಡಿಸಿಕೊಂಡು ನುಡಿದಂತೆ ನಡೆಯಬೇಕು ಎಂದರು.
ನಮ್ಮ ನನ್ನ ತಿಳಿದ ಮಟ್ಟಿಗೆ ಈಗ ನಾವೇ ಈಗ ಅಂತೀವಲ್ಲ, ಈಗ ಏನ್ರಿ ಸತ್ಯ ಸತ್ಯವಂತರ ಕಾರ್ಯ ಇಲ್ಲ, ಒಳ್ಳೆಯವ್ರ ಕಾರ್ಯ ಇಲ್ರಿ ಅಂತ ಸುಮ್ಮನೆ ಆಡು ಭಾಷೆ ಒಳಗೆ ನಾವು ದಿನಾಲು ನಮ್ಮ ಮನೆಯೊಳಗೆ ಮಾತಾಡ್ತೀವಿ.
ಜ್ಞಾನಪಟು ದಾನಮ್ಮ ಭೀಮಾಶಂಕರ್ ಬಿರಾದಾರ್ ಅವರಿಂದ ಯೋಗ ಜ್ಞಾನ ಮಹತ್ವ, ಯೋಗದ ಸಾರಾಂಶ ತಿಳಿಸಿ ಹೇಳಿದರು. ಕಾರ್ಯಕ್ರಮ ಸಂಚಾಲಕ ಶಿಕ್ಷಕ ಶಂಕರ ಕಟ್ಟಿಮನಿ ನಿರೂಪಿಸಿದರು.
ಯಾರು ಏನಂತಾರೆ, ಯಾಕ್ರಿ ಮತ್ತೆ ನಿಮ್ಗೆ ಏನಾಯ್ತಲ್ಲ ಮನೆ ಏನು ಅಂತಂದ್ರೆ, ಇಲ್ರಿ ನಿಮ್ಮದು ನಾವು ಇಂಥವು ಏನಾರ ಮಾಡ್ಲತ್ತವ್ರಿ ಈಗ ನಮ್ಮಂಥವ್ರ ಕಾಲಿಲ್ರಿ ಅಂತ ಅನ್ನುವಂಥದ್ದು.
ಕನಸು ಪ್ಲೇ ಹೋಮ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಪಡಶೆಟ್ಟಿ ಸ್ವಾಗತಿಸಿ ವಂದಿಸಿದರು.
ಅವಾಗ ಹನ್ನೆರಡನೇ ಶತಮಾನದೊಳಗೂ ಅಲ್ಲಮ ಪ್ರಭುಗಳು ಇದನ್ನ ನೋಡ್ಕೊಂಡು.
ಉಳಿಸಿಕೊಂಡಿದ್ದೆ ಆದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದ ಅಂತಕ್ಕಂಥ ವಿಚಾರವನ್ನ ಈ ವಚನದಲ್ಲಿ ಹೇಳ್ಯಾರ ಅಂತಕ್ಕಂಥ ವಿಚಾರವನ್ನು ಹೇಳಿ ನನಗೆ ಅವಕಾಶ ಉಳಿಸಿಕೊಂಡಿದ್ದೆ ಆದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದ ಅಂತಕ್ಕಂಥ ವಿಚಾರವನ್ನ ಈ ವಚನದಲ್ಲಿ ಹೇಳ್ಯಾರ ಅಂತಕ್ಕಂಥ ವಿಚಾರವನ್ನು ಹೇಳಿ ನನಗೆ ಅವಕಾಶ.